ಮುಂದೆ
ಸರ್, ನೀವು ರಾಜಕಾರಣಕ್ಕೆ ಬಂದ್ಮೇಲೆ ಒಂದ್ಸರಿ ಸೋತಿರ್ಲಿಲ್ಲ ಸರ್ ನೀವು.
ಹೌದು, S
Not even a single time. ಪ್ರತಿ ಬಾರಿಯೂ ಕೂಡ jagadish shettar ನಿಲ್ತಾರೆ ಅಂದ್ರೆ ಗೆದ್ರು ಅವರು ಅಂತ ಅರ್ಥ.
ಎಸ್.
ಬಟ್ 2023 ಬಹುಶಃ ನೀವು ಕೂಡ ನೆನಪಿಸ್ಕೊಳ್ಬೇಕು, ಆ ಸೋಲನ್ನ ಅರಗಿಸ್ಕೊಳ್ಳೋಕೆ ನಿಮಗೂ ಕಷ್ಟ ಆಗಿತ್ತು. ಬಟ್ ಈಗ ವಾಪಸ್ ಬಂದಿದ್ದೀರಾ. What next? Jagadish Shettar ಅವರು ಲೋಕಸಭಾ ಚುನಾವಣೆಗೆ ಹೇಗೆ ರೆಡಿ ಆಗ್ತಿದ್ದಾರೆ?
ನನ್ನ ಪರ್ಸನಲ್ ಲೈಫ್ನಲ್ಲಿ ಸೋಲು ಒಂದು ಪ್ರಶ್ನೆ, ಆದರೆ ನಮ್ಮ ಕುಟುಂಬದಲ್ಲಿ ಸೋಲು ಅನುಭವಿಸಿದ್ದೀವಿ ನಾವು.
ಹ್ಮ್ ಹಾ ಹ್ಮ್
ನಮ್ಮ ತಂದೆಯವರು 3 ಬಾರಿ 5 ಸಲ ಅವರು ಕಾರ್ಪೊರೇಷನ್ದಲ್ಲಿ ಕೌನ್ಸಿಲರ್ ಇದ್ದರು, ಜನಸಂಘದಿಂದ, BJಪಿಯಿಂದ.
ಹ್ಮ್ ಹ್ಮ್
ಮತ್ತು MLA election ನಿಂತಿದ್ರು ಅವರು 3 ಸಾರಿ BJಪಿಯಿಂದ.
ಹಾ ಹಾ
ಒಂದು ಸಲ ಗೆದ್ದು ಬರ್ಲಿಕ್ಕೆ ಆಗಿಲ್ಲ, 3 ಸಲ ಸೋತಿದ್ರು.
ಓ, ಗೆದ್ದು ಬಂದಿಲ್ಲ ಆಗ್ಲ. ಓಕೆ, ಹಾ ಹಾ ಬಟ್ ನಿಮಗಿರ್ಲಿಲ್ಲ ವೈಯಕ್ತಿಕವಾಗಿ?
ಆ ಸೋಲು ಅನುಭವ ಇದೆ ನಮ್ಮ ಕುಟುಂಬದಲ್ಲಿ. ನಾನು ನನಗಿರಲಿಲ್ಲ, ಆದರೆ ಅದಕ್ಕೇನು ನಂಗೆ ಭಾಳ ಡಿಫರೆನ್ಸ್ ಏನು ಅನಿಸ್ಲಿಲ್ಲ.
ಹಾ ಹ್ಮ್
ಅಲ್ರಿ, ಇದೇ ಜನ 6 ಸಲ ನನ್ನ ಆರಿಸ್ಕೊಂಡ್ಬಂದಿದ್ದಾರೆ, ಒಂದು ಸಲ ಸೋಸಿದ್ದಾರೆ ಬೇರೆ ಬೇರೆ ಕಾರಣ ಸಲುವಾಗಿ, ಬೇರೆ ಬೇರೆ ಟಾರ್ಗೆಟ್ ಇಟ್ಟರು ನನಗೆ.
ಹೌದು
ಅದಕ್ಕೆ ಆ ಒಂದು ಪಶ್ಚಾತ್ತಾಪ ಆಗಲಿ ಅಥವಾ ಮುಜುಗರ ಆಗಲಿ ನನಗಾಗಿಲ್ಲ. ಮತ್ತು ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತದೆ, ಮತ್ತು ಅದೇ ಜನ ಅದೇ ಕಾರ್ಯಕರ್ತರು ಇಲ್ಲ ನೀವು ಪಾರ್ಲಿಮೆಂಟ್ ನಿಲ್ಲಬೇಕು ಅನ್ನುವಂಥ ಒತ್ತಡ ಸ್ಟಾರ್ಟ್ ಆಗಿದೆ ಪಕ್ಷದಿಂದ, ಇಲ್ಲ ನೀವು ಶೆಟ್ಟರ್ ನಿಲ್ಲಬೇಕು ಅಂತೇಳಿ ಆ ಫೀಲಿಂಗ್ ಸ್ಟಾರ್ಟ್ ಆಗಿದೆ.
ಹೌದು, ಕರೆಕ್ಟು. ಹ್ಮ್ ಹ್ಮ್ ಸೊ jagadish shettar ಅವರು ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ದಾರೆ.
ಅಲ್ಲ, ಡೆಫಿನೆಟ್ಲಿ ಹಿಂದೆ ನನಗೆ 2 ಸಲ ಅವಕಾಶ ಬಂದಿದ್ದು.
ಹಾ
ಹಿಂದೆ ಇಲ್ಲಿ 2004ರಲ್ಲಿ ವಿಜಯ್ ಸಂಕೇಶ್ ಅವರು ಇಲ್ಲಿ ಲೋಕಸಭಾ ಸದಸ್ಯರಿದ್ದರು BJಪಿಯಿಂದ.
ಹ್ಮ್ ಹ್ಮ್ ಹಾ ಸರ್, ಹಾ ಸರ್.
ಅವರು ಬಿಟ್ಟು ಹೋದಾಗ ಆವಾಗ ಅರುಣ್ ಜೇಟ್ಲಿ ಅವರು ಮತ್ತೊಬ್ಬರು ಕರೆದು, ಇಲ್ಲ ಶೆಟ್ರೆ ನೀವೇ ನಿಲ್ಲಬೇಕು, ಎಲ್ಲರದು ಒಪ್ಪಿಗೆ, ಎಲ್ಲರದು ಒಪ್ತಾರೆ, ಇದಕ್ಕೆ ಎಲ್ಲರ ಫೀಲಿಂಗ್ ಇದೆ, ನೀವು ನಿಲ್ಲಬೇಕು, ನೀವು ಬಂದು ನಿಂತರೆ ಆರ್ಚೆ ಬರ್ತಾರಂತ.
ಹ್ಮ್ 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 ಓಕೆ.
ಇಲ್ಲ, ಬಟ್ ನಂಗೆ ರಾಷ್ಟ್ರೀಯ ರಾಜಕಾರಣದಾಗ ಇಂಟ್ರೆಸ್ಟ್ ಇಲ್ಲ, I am interested in state politics ಅಂತಂದೆ ನಾನು.
ಹ್ಮ್ ಓಕೆ.
ಅದಕ್ಕೆ ನೀವು ನಾವು ಹೇಳಿದವ್ರಿಗೆ ಟಿಕೆಟ್ ಕೊಡ್ರಿ, ನಾವು ಆರಿಸಿ ತೊಗೊಂಬರ್ತೀವಿ ಅಂತ.
ಹ್ಮ್
ಅವತ್ತು ಪ್ರಹ್ಲಾದ್ ಜೋಶಿ ಅವ್ರಿಗೆ ನಾನು ಚಾಯ್ಸ್ ಮಾಡಿದೆ, ಆರಿಸಿ ಬಂದರು. ಹೀಗಾಗಿ ಅದು ಒಂದು ಅದು ಎರಡನೇ ಆಪರ್ಚುನಿಟಿ. ಮೊದಲನೇ ಆಪರ್ಚುನಿಟಿ 91ದಲ್ಲೇ ನನಗೆ ಟಿಕೆಟ್ ಕೊಟ್ಟಿದ್ದರು ಪಾರ್ಲಿಮೆಂಟಿಗೆ.
ಹೌದು. ಹಾ ಹಾ
ಬಹುಶಃ ಅವತ್ತು ನಾನು ಟಿಕೆಟ್ ಕೊಟ್ಟು ಆರಿಸಿ ಬಂದುಬಿಟ್ಟಿದ್ರೆ ಅವತ್ತು ಬಹುಶಃ ರಾಜಕಾರಣಕ್ಕೆ ಹೋಗ್ಬಿಡ್ತಿದ್ದೆ ನಾನು.
ಹಾ ಬಟ್ ಅವಾಗಿಲ್ಲದ ಆಸಕ್ತಿ ಇವಾಗ ಯಾಕೆ jagadish shettar ಅವ್ರಿಗೆ?
ಅವಾಗ ಏನಾಯಿತು, ಇಲ್ಲ, ಅವತ್ತು ಅಲ್ಲಿ ಟಿಕೆಟ್ ಕೊಟ್ಟಿದ್ದರು, ಅರೆ ಇವರು ಚಂದ್ರಕಾಂತ್ ಬೆಲ್ಲದು ಜನತಾದಳ ಟಿಕೆಟ್ ಸಿಕ್ಕಿಲ್ಲ ಅಂತ ಬಂದರು ಪಾರ್ಟಿಗೆ, ಅವ್ರಿಗೆ ಅದನ್ನು ಮತ್ತೆ ಟಿಕೆಟ್ ಕೊಟ್ಟರು, ನನ್ನ ಬಿ ಫಾರ್ಮು ಕೊಟ್ಟಿದ್ದರು, ವಿಡ್ರಾ ಮಾಡಿಕೊಂಡೆ.
ಹಾ ಹ್ಮ್ ಟಿಕೆಟ್ ಕೊಟ್ಟರು, ಕರೆಕ್ಟು. ಹೌದು
ಆಮೇಲೆ ಇವತ್ತು ಇಲ್ಲಿ ನಾನು ಮುಖ್ಯಮಂತ್ರಿಗೂ ಕೆಲಸ ಮಾಡಿದ್ದೇನೆ ಮತ್ತು ಮಂತ್ರಿ ಸ್ಥಾನ ತೆಗೆದುಕೊಂಡಿದ್ದೇನೆ, ಸ್ಪೀಕರ್ ಆಗಿದ್ದೇನೆ.
ಹೌದು. ಹ್ಮ್
ಮತ್ತು ಇವತ್ತು ನಮ್ಮ ವರಿಷ್ಠರ ಒಂದು ಮತ್ತು ಜನರ ಅಭಿಲಾಷೆ ಇದೆ, ಇಲ್ಲ jagadish shettar ಒಂದು ಸಲ ಲೋಕಸಭಾ ಸದಸ್ಯ ಆಗಬೇಕು.
ಹ್ಮ್ ಹಾ ಸರ್, ಆಗಬೇಕು. ಹ್ಮ್
ಮತ್ತು ಈ ಭಾಗದ ಜನರು ಒಂದು ಕೂಗು ಇದೆ ಉತ್ತರ ಕರ್ನಾಟಕದಲ್ಲಿ, jagadish shettar ಒಬ್ಬರು ನಾಯಕರು ದಿಲ್ಲಿಲಿ ಹೋದರೆ ಭಾಳ ಚಲೋ ಆಗ್ತದೆ ಅನ್ನುವಂಥ ಕಾರಣ ಸಲುವಾಗಿ ನಾನು ಪಕ್ಷದವರು ಎಸ್ ನಿರ್ಧಾರ ಮಾಡಿದರೆ ನಿಲ್ಬೇಕಂದ್ರೆ ನಿಲ್ತೀನಿ.
ಹಾ ಹ್ಮ್ ಹ್ಮ್ ಹಾ ಈಗ ನಮಗೊಂದಷ್ಟು ವಿಷಯ ಬಂತು, ಓ ಈ ಬಾರಿ jagadish shettar ಅವರು ಬೆಳಗಾವಿ ಭಾಗಕ್ಕೆ ಹೋಗ್ಬೋದು ಇಲ್ಲ ಹಾವೇರಿ ಭಾಗಕ್ಕೆ ಹೋಗ್ಬೋದು ಅಂತ. Was that true? ಹೌದಾ?
ನೋಡಿ, ನಾವು ಒಂದು ನಂದು ನಡುವೆ ನನಗೆ ವೈಯಕ್ತಿಕವಾದಂಥದ್ದು ಇಲ್ಲ, ಆದರೆ ಎಲ್ಲ ಕ್ಷೇತ್ರಗಳಲ್ಲಿ ಜನರದ್ದು ಮತ್ತು ಕಾರ್ಯಕರ್ತರ ಒತ್ತಡ ಇದೆ.
ಹಾಂ ಹಾಂ
ಅದಕ್ಕೆ ನಾನು ಹೇಳಿದ್ದೀನಿ, ನಂದು ಇದರಲ್ಲಿ ಚಾಯ್ಸ್ ಇಲ್ಲ.
Okay Okay.
It is left to the high command. ವರಿಷ್ಠರು ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾನು ಬದ್ಧರಿದ್ದೀನಿ.
ಒಂದಷ್ಟು ರಾಜಕಾರಣದ ಬೆಳವಣಿಗೆಯಲ್ಲಿ ಬೆಳಗಾವಿ ಭಾಗದಲ್ಲಿ ಜಾಸ್ತಿ ಅಡ್ವಾಂಟೇಜ್ ಇದೆ ಅಂತಾರೆ ಸರ್, because ಅಲ್ಲಿ ಕಾಂಗ್ರೆಸ್ನವ್ರು ದಟಾನ್ಗಟಿ ನಾಯಕರು ಒಂದಷ್ಟು ಅಸಮಾಧಾನ ದೊಡ್ಡ ಮಟ್ಟದಲ್ಲಿದೆ, ಹಾಗಾಗಿ ನಿಮ್ಗೆ ಅಡ್ವಾಂಟೇಜ್ ಆಗ್ಬೋದೇನೋ ಅಂತ.
ನೋಡ್ರಿ, ನಾವು ನಂದು ಯಾವಾಗಲೂ ಥಿಯರಿ ಅಂದರೆ ಬೇರೆ ಪಾರ್ಟಿ ಬೇರೆ ಶಕ್ತಿಗಿಂತ ನಮ್ಮದು ಶಕ್ತಿ ಏನಿದೆ ಅದನ್ನು ಸ್ಟಡಿ ಮಾಡಿಕೊಂಡು ಅದನ್ನ ಸ್ಟ್ರೆಂಥನ್ ಮಾಡೋದಷ್ಟೇ ನಂದು ಯಾವಾಗಲೂ.
ಹಾಂ ಹಾಂ ಓಕೆ.
ಮತ್ತೊಂದು ಪಾರ್ಟಿ ಶಕ್ತಿ ಏನದ, ಅವ್ರು ಹೆಂಗಿದ್ದಾರೆ, ಯುನೈಟೆಡ್ ಅದಾರೋ ಇಲ್ಲೋ, ಅವ್ರ ಶಕ್ತಿಯಿಂದ ನಮ್ಮ ಮುಂದೆ ಸಾಲ್ತದೋ ಇಲ್ಲ ಅಂತ ಅಂಡರ್ ಎಸ್ಟಿಮೇಟ್ ಮಾಡೋದಿಲ್ಲ ನಾನು.
ಬೆಳಗಾವಿ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಬ್ಬರ ನಡುವೆ ಏನೋ ಚೆನ್ನಾಗಿಲ್ಲ, ಅಲ್ಲೆಲ್ಲೋ ಲಾಜಿಕ್ ಇಲ್ಲ ಅಂದಾಗ ನೀವು ಅಲ್ಲಿ ನಿಂತರೆ ನಿಮ್ಗೊಂದು ದೊಡ್ಡ ಮಟ್ಟದಲ್ಲಿ ಗೆಲುವು ತಂದು ಕೊಡುತ್ತೆ ಆ ಭಾಗ.
ನೋಡ್ರಿ, ನಾನು ಹೇಳ್ತೀನಿ, ಯಾರಲ್ಲಿ ಅವರಲ್ಲಿ ಡಿಫ್ರೆನ್ಸ್ ಇದೇನೋ ಬಿಟ್ಟಿನೋ ಅದನ್ನು ಮೀರಿ ನಾವು ಗೆಲ್ಲಬೇಕು ಯಾವಾಗಲೂ ನನ್ನ ಸ್ಟ್ರಾಟಜಿ.
ಹಾಂ, ಬಟ್ ಈ ಸರಿ ಲೋಕಸಭಾ ಎಲೆಕ್ಷನ್ಗೆ ನಿಲ್ಲೋದು ಪಕ್ಕ.
ಅಲ್ಲ, ನನಗೆ ಗುರ್ತಿಲ್ಲ, ಯಾಕಂದರೆ ಇದು ವರಿಷ್ಠರು ಹೇಳಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.